ಈ ಸರಿತಾ ಸರ್ ಸರ್ ಈಗ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ರಾಜ್ಯ ಸರ್ಕಾರ ಇವತ್ತು ಆರ್ಥಿಕ ಸಮೀಕ್ಷೆ ಅಂದರೆ ಜಾತಿ ಸಮೀಕ್ಷೆಯನ್ನು ಕೂಡ, ಆರ್ಥಿಕ ಮತ್ತು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮರು ಸಮೀಕ್ಷೆಯನ್ನು ಮತ್ತೆ ಶುರು ಮಾಡ್ತಾ ಇದೆ. ತಾವು ಹಿಂದುಳಿದ ಜನಾಂಗದ ಈಡಿಗ ಸಮುದಾಯದವರಾಗಿ ಸಮಾಜಕ್ಕೆ ಏನು ಕರೆ ಕೊಡ್ತೀರಿ?
ಈಗ ರಾಜ್ಯ ಸರ್ಕಾರ ಈ ಒಂದು ಏನು ಸಮೀಕ್ಷೆ ಮಾಡ್ತಾ ಇದೆ ಎರಡನೇ ಬಾರಿ, ಅದು ನಾನು ಸ್ವಾಗತ ಬಯಸ್ತೀನಿ. ಯಾಕೆಂದ್ರೆ ಸ್ವಲ್ಪ ಗೊಂದಲ ಇದೆ, ನಮ್ಮಲ್ಲೂ ನಮ್ಮ ಜನಾಂಗದಲ್ಲೂ ಗೊಂದಲ ಇದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ನನ್ನ ತಿಳುವಳಿಕೆ ಪ್ರಕಾರ ಮೂವತ್ತೈದು ಲಕ್ಷಕ್ಕೂ ಹೆಚ್ಚು ನಮ್ಮ ಆರ್ಯ ಈಡಿಗ ಜನಾಂಗದವರು ಈ ರಾಜ್ಯದಲ್ಲಿ ವಾಸ ಮಾಡ್ತಾ ಇದ್ದೀವಿ.
ಇದೆ
ಆದರೆ ಈ ಒಂದು ಸಮೀಕ್ಷೆ ಅನ್ನೋದು ಏನಾಗಿದೆ ಅಂದರೆ, ಮುಖ್ಯವಾಗಿ ಈ ಪಂಗಡಗಳು ಮೇಯ್ನ್ ಏನು ಕಾಲಮ್ ಬರ್ತದೆ, ಮೇಯ್ನ್ ಕಾಲಮಲ್ಲಿ ನಾವು ಈಗ ನಾನು ಈಡಿಗ, ಈಡಿಗರು ಈಡಿಗ ಅಂತ ನಾವು ನಮೂದನೆ ಮಾಡಿ ನಮೂದಿಸ್ಬೇಕು. ಈಡಿಗ ಅಂತ ಮೊದಲನೇ ಲೈನಲ್ಲಿ. ಈ ಉಪಜಾತಿ ಅಂತ ಬರ್ತದಲ್ಲ, ಈಗ ನಮ್ಮಲ್ಲೂ ಆರ್ಯ ಈಡಿಗ ಜನಾಂಗದಲ್ಲಿ ಇಪ್ಪತ್ತಾರು ಪಂಗಡಗಳು ಒಳಗೊಂಡಂತೆ ಇವೆ. ಎಲ್ಲ ಜನಾಂಗದಲ್ಲಿ ಮಾತ್ರ ನಮ್ಮ ನಮ್ಮ ಸಮುದಾಯದವರಿಗೆ ಏನ್ ಹೇಳಕ್ ಇಚ್ಛೆ ಪಡ್ತೀನಿ ಅಂದ್ರೆ, ಏನ್ ಮುಖ್ಯ ಕಾಲಮಲ್ಲಿದೆ, ದಯವಿಟ್ಟು ಪ್ರತಿಯೊಬ್ಬರು ಇಡೀ ರಾಜ್ಯದ ರಾಜ್ಯದ ಆರ್ಯ ಈಡಿಗ ಜನಾಂಗದವರು ಈಡಿಗ ಅಂತ ನಮೂದಿಸಿ.
ಮಾತನಾಡಿ, ಸೆಪ್ಟೆಂಬರ್ ಇಪ್ಪತ್ತೆರಡರಂದು ನಡೆಯಲಿರುವ ಜಾತಿ ಗಣತಿ ಸಂದರ್ಭದಲ್ಲಿ ನಮ್ಮ ಸಮುದಾಯ ಸ್ಪಷ್ಟವಾಗಿ ಸಮುದಾಯ ಚಿತ್ರವನ್ನು ನೀಡಲು ಅನುಕೂಲವಾಗುವಂತೆ ಜಾತಿ ಕಾಲಂನಲ್ಲಿ ವಿಶ್ವಕರ್ಮ ಬ್ರಾಹ್ಮಣ ವಿಶ್ವಕರ್ಮ ಎಂದು ನಮೂದಿಸುವ ಕುರಿತು ಮಠಾಧೀಶರ ಸಭೆ ಕರೆಯಲಾಗಿದೆ.
ಈಡಿಗ ಅಂತ ಉಪಪಂಗಡ ಅಂತ ಬಂದಾಗ ನಾಮಧಾರಿ ಇರ್ಬೋದು, ಬಿಲ್ಲವ ಇರ್ಬೋದು, ಏನೇನಿದೆ ಉಪಪಂಗಡಗಳು.
ಈ ಬಗ್ಗೆ ಸಮುದಾಯಕ್ಕೆ ಕರೆ ನೀಡುವುದು ನಮ್ಮ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ಯಾಕೆಂದ್ರೆ ಈಗ ಗೊಂದಲ ಆಗಿ ನೀವು ನೋಡಿದೀರಾ, ಒಂದು ಹತ್ತು ಲಕ್ಷಕ್ಕೂ ಜನಸಂಖ್ಯೆ ನಮ್ಮ ಹತ್ತು ಲಕ್ಷ ಅಂತ ಕೊಟ್ಟಿದ್ದಾರೆ ಹಿಂದೆ ಸಮೀಕ್ಷೆ. ನಾವು ಹೆಚ್ಚು ಕಮ್ಮಿ ಮೂವತ್ತೈದು ಲಕ್ಷಕ್ಕೂ ಈ ರಾಜ್ಯದಲ್ಲಿ ಹೆಚ್ಚು ಜನಸಂಖ್ಯೆ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮುಂದಿನ ಪೀಳಿಗೆಗೆ ವಂಚಿತರಾಗ್ತೀರಾ. ದಯವಿಟ್ಟು ಭಾರಿ ಒಂದು ಭಯ ಭಕ್ತಿಯಿಂದ ತಿಳುವಳಿಕೆಯಿಂದ ಏನ್ ಕಾಲಮ್ ಇದೆ ಅದರಲ್ಲಿ ಮುಖ್ಯವಾದ ಕಾಲಮಲ್ಲಿ ಈಡಿಗ ಅಂತ ತಮ್ಮ ನಮೂದಿಸಿ ಆ ಕಾಲಮ್ನಲ್ಲಿ. ಮತ್ತೆ ಉಪ ಪಂಗಡಗಳು ಏನಿದೆ ಅದರಲ್ಲಿ ನೀವು ಬೇರೆ ಏನೇನಿದೆ ಪಂಗಡಗಳು ಅದನ್ನು ನಮೂದಿಸಿ ಅಂತ ತಮ್ಮ ಮಾಧ್ಯಮದ ಮುಖಾಂತರ ಕೇಳೋದಕ್ಕೆ ಇಷ್ಟಪಡ್ತೀನಿ.
ನಿಖರವಾಗಿ ನಿಮ್ಮ
ಸರ್, ನನಗೆ ಗೊತ್ತಿರೋ ಹಾಗೆ ನಾವೇ ತುಂಬ ಜನರಲ್ ಆಗಿ ಸಮೀಕ್ಷೆ ಮಾಡಿದ್ದೀವಿ. ಇಡೀ ರಾಜ್ಯದಲ್ಲಿ ನಮ್ಮ ಜನಾಂಗದವರು ಮೂವತ್ತೈದು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಇದ್ದಾರೆ ಸರ್. ಹಿಂದೆ ನಡೆದಂಥ ಸಮೀಕ್ಷೆಯಲ್ಲಿ ಸ್ವಲ್ಪ ಗೊಂದಲ ಇದೆ, ನಮ್ಮಲ್ಲೇ ಗೊಂದಲ ಇದೆ.
ಹೌದು,
ಏನಕ್ಕೆ ಅಂತ ಹೇಳಿದ್ರೆ ಇದೇ ಕಾರಣ ಅಂತ ನಾನು ಭಾವಿಸ್ತೀನಿ.
ಹಾಂ,
ಯಾಕೆ ಅಂದರೆ ಈ ಉಪ ಪಂಗಡಗಳಿದೆಯಲ್ಲ ಸರ್, ಇಪ್ಪತ್ತಾರು ಪಂಗಡಗಳು, ಇವ್ರು ಈಡಿಗ ಅಂತ ಮೊದಲನೇ ಕಾಲಮಲ್ಲಿ ನಮೂದಿಸಿ ಆಮೇಲೆ ಎರಡನೇ ಕಾಲಮಲ್ಲಿ ಉಪಜಾತಿನ ಅವರು ನಮೂದಿಸ್ಬೇಕು, ಬರಿಬೇಕು ಅದನ್ನು. ದಯವಿಟ್ಟು ಅವಾಗ ಬರೆದಾಗ ಅಂಕಿಅಂಶಗಳು ಸಿಗ್ತದೆ.
ನಿಖರವಾಗಿ
ಇಲ್ಲಾಂದ್ರೆ ಎಲ್ಲ ನಮ್ಮ ಏನಿದೆ ಒ ಬಿ ಸಿ ನಮ್ಮ ಜನಾಂಗ ಏನಿದೆ ಎಲ್ಲರೂ ವಂಚಿತರಾಗ್ತಾರೆ. ದಯವಿಟ್ಟು ಯಾವುದೇ ಒಂದು ಸರ್ಕಾರದ ಸೌಲಭ್ಯಗಳಾಗಲಿ ಮತ್ತಿತರ ಈ ಮೀಸಲಾತಿ ವಿಚಾರ ಆಗಲಿ ಎಲ್ಲರೂ ವಂಚಿತರಾಗ್ತಾರೆ.
ಮೀಸಲಾತಿ.
ದಯವಿಟ್ಟು ಮತ್ತೊಮ್ಮೆ ಮಾಧ್ಯಮದ ಮುಖಾಂತರ ಕೇಳ್ಕೊತೀನಿ, ನಮ್ಮ ಜನಾಂಗದವರಿಗೆ ಏನು ಕಾಲಮ್ ಇದೆ ಈಡಿಗ ಅಂತ ನಮೂದಿಸಿ ಅಂತ ನಾನು ಕೇಳ್ಕೊತೀನಿ.
ಈ ಆಸ್ತಿ ಆಸಕ್ತಿ ವಹಿಸ್ತಿಲ್ಲ ತಾವು?
ನೋಡಿ, ಈ ರಾಜ್ಯದ ನಮ್ಮ ಜನಾಂಗದ ನಾಯಕರುಗಳು ಏನು ಅಂತ ಅನ್ಸ್ಕೊಂಡಿದ್ದಾರೆ, ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ತಿಳುವಳಿಕೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಚುನಾವಣೆಗೆ ಹೋಗಬೇಕು ಅಂದರೆ, ಯಾವುದೇ ಒಂದು ಬಿ ಫಾರ್ಮ್ ಕೇಳಬೇಕು ಅಂದರೆ ಜನಸಂಖ್ಯೆ ಆಧಾರದ ಮೇಲೆ ಅವ್ರಿಗೆ ಟಿಕೆಟ್ ಕೊಡ್ತಾರೆ. ಜನಾಂಗದವರು ರಾಜ್ಯದಲ್ಲಿ ಇಷ್ಟು ಸಂಖ್ಯೆ, ಇಷ್ಟು ಲಕ್ಷಗಟ್ಟಲೆ ಇದ್ದೀವಿ, ನಮ್ಮವ್ರಿಗೆ ನೀವು ನಾಲ್ಕರಿಂದ ಐದು ಜನಕ್ಕೆ ಎಮ್ ಎಲ್ ಎ ಟಿಕೆಟ್ ಕೊಡಬೇಕು ಅಂತ ನಾವು ಒಂದು ರಾಜ್ಯ ಸರ್ಕಾರಕ್ಕೆ, ಯಾವುದೇ ಪಕ್ಷ ಇರಲಿ, ಅದು ಕಾಂಗ್ರೆಸ್ ಇರಲಿ, ಬಿ ಜೆ ನಮ್ಮ ಜನಸಂಖ್ಯೆ ಇದ್ದಾಗ ಮಾತ್ರ ತಾನೇ ನಾವು ಕೇಳೋದಕ್ಕೆ.
ಎಷ್ಟು ಜನ
ಇವರು ನಾವು ಇದು ನಮೋತ್ಸುವಾಗ ಇವರು ಈಡಿಗ ಅಂತ ನಮೋಸ್ದೆ ಬೇರೆ ಬೇರೆ ಉಪ ಪಂಗಡಗಳೆಲ್ಲ ಸೇರಿಸಿದ್ರೆ ಎಲ್ಲಿ ಗೊತ್ತಾಗುತ್ತೆ? ಈ ಕನ್ಫ್ಯೂಸ್ ಆಗಿ ಮುಂದಿನ ದಿನಗಳಲ್ಲಿ ಈಗ ಟಿಕೆಟ್ ಕೇಳ್ತಾರೆ, ಎಲ್ಲಿ ಕೊಡ್ತಾರೆ? ನೋಡಿ ಸ್ವಾಮಿ, ನೀವಿರೋದೇ ರಾಜ್ಯದಲ್ಲಿ ಒಂದು ಐದಾರು ಲಕ್ಷ ಜನಸಂಖ್ಯೆ ಇದ್ದೀರಾ, ಒಂದೆರಡು ಟಿಕೆಟ್ ಕೊಡ್ತೀವಿ ಅಂತ ಹೇಳ್ತಾರೆ.
ಇದು ಒಂದ ಎರಡು ಟಿಕೆಟಿಗೆ ಇದು ಮಾಡಿ.
ಆದ್ರಿಂದ ಇದು ರಾಜಕಾರಣಿಗಳು ಬಲವಾದ ಹೊಡೆತ ಬೀಳುತ್ತೆ. ಇವ್ರು ಎಚ್ಚೆತ್ಕೊಂಡು ಇದೇನಿದೆ ನಮ್ಮ ಜನಾಂಗದವರಿಗೆ ಒಂದು ತಿಳುವಳಿಕೆ, ಒಂದು ಜಾಗೃತಿ ಮೂಡಿಸ್ಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಈಗ ಏನು ಫಸ್ಟ್ ಲೈನು ರಾಜಕೀಯದ ಲೀಡರ್ಗಳು ಅಂತ ಅನ್ಸ್ಕೊಂಡಿದ್ದಾರೆ ನಮ್ಮ ಜನಾಂಗದವ್ರು, ಅವ್ರಿಗೂ ಇದು ಹೊಡೆತ ಬೀಳುತ್ತೆ, ಖಂಡಿತ ಹೊಡೆತ ಬೀಳುತ್ತೆ.